ಹಾಯ್, ನಮಸ್ತೆ, welcome back to my YouTube channel. ಇವತ್ತು ನಾನು ಅಕ್ಕನ ಮನೆಗೆ ಬಂದೆ. ಅವರು ಇಲ್ಲಿ ತರಕಾರಿಗಳನ್ನೆಲ್ಲ ಮಾಡ್ತಾರೆ. ಹಾಗೆ ನನಗೆ ಒಂದು ಬೆಂಡೆದು ವಿಡಿಯೋ ಸಿಗ್ತದೆ, ನೋಡುವ. ಅವರು ಬೆಂಡೆ ಇದು ಮಾಡ್ತಿದ್ರು, ಮೊಳಕೆ ಬರಿಸಿ ಎಲ್ಲ ಇಟ್ಟಿದ್ರು. ಬೀಜ ಸಹ ತೋರಿಸಿದ್ರು ನೋಡಿ, ಇದೇ ಬೀಜ ಬೆಂಡೆದ್ದು. ಅದನ್ನು ಬೆಂಡೆಯನ್ನು ಇಡೀ ಒಣಗಿಸಿ ಮತ್ತು ಅದರ ಬೀಜವನ್ನೆಲ್ಲ ಚಂದ ಮಾಡಿ ತೆಗೆದಿಟ್ಟಿದ್ರು. ಅದಿಲ್ಲದೆ ಜಿರಳೆ ಎಲ್ಲ ಮೂಸಿದ್ರೆ ಅದು ಹಾಳಾಗ್ತದಂತೆ, ಅದಕ್ಕೆ ಒಳ್ಳೆ ಮಾಡಿ ಕಟ್ಟಿಟ್ಟಿದ್ರು. ಈಗ ನೋಡಿ, ಇದನ್ನು ಒಂದು ಮಣ್ಣಲ್ಲಿ ಸ್ವಲ್ಪ ನೀರು ಹಾಕಿ ಕಲಸಿಟ್ಟು ಮೊಳಕೆ ಬರಿಸಿದ್ದಾರೆ. ಇದನ್ನು ಈಗ ಹಾಕ್ತಾರಂತೆ. ಜಾಗ ಸಹ ಗುಂಡಿ ಗುಂಡಿ ಮಾಡಿ ಇಟ್ಟಿದ್ದಾರೆ ನೋಡಿ, ಇದು ಈ ಥರ. ಅದಕ್ಕೆ ಅದರ ಬೀಜವನ್ನು ಚಪ್ಪರಳಿನಲ್ಲಿ ಹೀಗೆ ಹೂತು ಹೂತು ಇಡ್ತಾರೆ ಆ ಬೀಜವನ್ನು. ಅದು ಮತ್ತೆ ಅಲ್ಲೇ ಬರ್ತದೆ, ಮೇಲೆ ಬರ್ತದೆ. ಹರಿವೆ ಸಹ ಬೀಜ ಬಿಸಾಕಿ ಹಾಕಿದ್ರಂತೆ, ಅಲ್ಲೇ ಇದು ಸಹ ಹರಿವೆ ಆಗಿದೆ ನೋಡಿ. ಈಗ ನಾವು ನೆಕ್ಸ್ಟ್ ವಾರ ಬರುವ, ಎಷ್ಟು ದೊಡ್ಡದಾಗ್ತದೆ ನೋಡುವ. ನೋಡಿ, ಅದು ಬೆಂಡೆದು ಗಿಡ ಸ್ವಲ್ಪ ಸ್ವಲ್ಪ ಮೇಲೆ ಬಂದಿದೆ ನೋಡಿ. ಅದು ಮಣ್ಣೆಲ್ಲ ಆಚೆ ಈಚೆ ಹೋಗದ ಹಾಗೆ ಮಡ್ಲೆಲ್ಲ ಅಡ್ಡ ಇಟ್ಟಿದ್ದಾರೆ, ಎರಡೆರಡು ಬೀಜ ಇಟ್ಟಿದ್ದಾರೆ. ಅದಕ್ಕೀಗ ಮಣ್ಣು ಹಾಕ್ತಿದ್ದಾರೆ ಪುನಃ, ಇಲ್ಲದ್ರೆ ಅದು ಗಿಡಗಳು ಬೀಳ್ತವಂತೆ ಮೇಲೆ ಬಂದ ಹಾಗೆ. ಹಾಗೆ ಎಲ್ಲ ಮಣ್ಣು ಸುತ್ತ ಅದಕ್ಕೆ ಹಾಕ್ತಿದ್ದಾರೆ. ಇನ್ನು ಸ್ವಲ್ಪ ದಿನ ಬಿಟ್ಟು ಬರುವ. ಸುಮಾರು ದಿನ ಬಿಟ್ಟು ಬಂದ್ವಿ. ಈಗ ಅದರಲ್ಲೆಲ್ಲ ಹುಲ್ಲೆಲ್ಲ ಬಂದಿದೆ ಬೇರೆ ಟೈಮಿಗೆ, ಅದನ್ನೆಲ್ಲ ತೆಗಿತಿದ್ದಾರೆ ಅವರು. ಗಿಡ ಸಹ ಸುಮಾರು ದೊಡ್ಡದಾಗಿದೆ ನೋಡಿ, ಬೆಂಡೆ ಗಿಡ ಸುಮಾರು ದೊಡ್ಡದಾಗಿದೆ. ಅದರ ಸುತ್ತ ಹುಲ್ಲು ಸಹ ಬೆಳೆದಿದೆ. ಮಳೆ ಬಂದಾಗಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಹೇಳಿದರು ಹೂ ಬಿಡಲಿಕ್ಕೆಲ್ಲ. ಇಲ್ಲಿ ಸಹ ಅದರ ಮಿಡ್ಲಲ್ಲಿ ಹರಿವೆದೆಲ್ಲ ಹಾಕಿದ್ದಾರೆ. ಇದು ಗೊಬ್ಬರ, ಗೊಬ್ಬರ ಅಂದರೆ ಎಲೆ ಎಲ್ಲ ಬಿದ್ದು ಅಲ್ಲೇ ಗೊಬ್ಬರ ಆದದ್ದು, ಮತ್ತು ದನದ ಗೊಬ್ಬರ ಅಲ್ಲ. ಈಗ ದನ ಎಲ್ಲ ಕಟ್ಟುವುದು ಕೆಲವು ಮನೆಯಲ್ಲಿ ಮಾತ್ರ, ಹಾಗಾಗಿ ಗೊಬ್ಬರ ಸಿಗುವುದಿಲ್ಲ. ಹೀಗೆ ಇದು ಪುಡಿ ಎಲೆದ್ದು ಕೊಳ್ತು ಹೋದ ಗೊಬ್ಬರವನ್ನು ಹಾಕ್ತಿದ್ದಾರೆ ಅದರ ಸುತ್ತ. ನೆಕ್ಸ್ಟ್ ಅದರ ಮೇಲೆ ಮಣ್ಣು ಹಾಕಿದ್ರು, ಗೊಬ್ಬರ ಹಾಕಿ ಮಣ್ಣು. ಪುನಃ ಅದರ ಮೇಲೆ ಅದೇ ಎಲೆಯನ್ನು ಹಾಕಿದ್ರು, ದೊಡ್ಡ ದೊಡ್ಡ ಎಲೆ, ಗೊಬ್ಬರದ ಎಲೆ ಅಲ್ಲ. ಎಲ್ಲ ಗಿಡಗಳಿಗೆ ಸಹ ಹಾಗೆ ಹಾಕಿದ್ರು. ಗೋಣಿಯಲ್ಲಿ ಸಹ ನೆಟ್ಟರೆ ಆಗ್ತದೆ ಹೇಳಿದರು ಅವರು. ತರಕಾರಿ ಬಿತ್ತಿದ ಟೈಮಲ್ಲಿ ತುಂಬ ಮಳೆ, ಹಾಗಾಗಿ ಬೇಗ ಹೂವು ಸಹ ಬಿಡಲಿಲ್ಲ, ಮತ್ತು ಎಲೆ ಸಹ ತುಂಬ ಹಾಳಾಗಿದೆ, ಹುಳ ಎಲ್ಲ ತಿಂದು. ಇದು ನೋಡಿ ಹೂ ಬಿಡಲಿಕ್ಕೆ ರೆಡಿಯಾಗಿದೆ. ಇದರಲ್ಲಿ ಒಂದು ಬೆಂಡೆ ಸಹ ರೆಡಿಯಾಗಿದೆ ನೋಡಿ, ಸಣ್ಣದು ಬಂದಿದೆ ಬೆಂಡೆ. ಸ್ವಲ್ಪ ದೊಡ್ಡದಾದ್ಮೇಲೆ ಕಟ್ ಮಾಡ್ಬೋದು. ಇದರಲ್ಲಿ ಸಣ್ಣ ಸಣ್ಣ ಉಂಟು ಬೆಂಡೆ, ಎಷ್ಟು ಸಿಗ್ತದೆ ನೋಡುವ ಈಗ, ಸ್ವಲ್ಪ ದಿನ ಹೋಗಲಿ. ನೋಡಿ, ಇದು ಇನ್ನೊಂದಕ್ಕೆ ಹೂ ಬಂದಿದೆ. ಹೂ ಬಂದು ಮತ್ತೆ ಬೆಂಡೆಗೆ ರೆಡಿ ಆಗ್ತದೆ. ಇದೊಂದು ದೊಡ್ಡ ಬೆಂಡೆ ಆಗಿದೆ.
ನೋಡಿ, ಇವತ್ತು ಸುಮಾರು ಬೆಂಡೆ ಆಗಿದೆ, ದೊಡ್ಡ ದೊಡ್ಡದಾಗಿದೆ. ಪಲ್ಯಕ್ಕೆ ರೆಡಿಯಾಗಿದೆ ಬೆಂಡೆಗಳೆಲ್ಲ. ಇದನ್ನೀಗ ಕಟ್ ಮಾಡಿಕೊಂಡು ಹೋಗುವ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಈಗ ಎಷ್ಟು ಬೆಂಡೆ ಸಿಕ್ಕಿದೆ ನೋಡುವ. ಪಲ್ಯ, ಸಾಂಬಾರು ಮತ್ತು ಫ್ರೈ, ಬೆಂಡೆಕಾಯಿ ಎಲ್ಲ ಸಹ ಮಾಡಲಿಕ್ಕಾಗ್ತದೆ. ಇಷ್ಟು ಸಿಕ್ಕಿದೆ.